ದೆಹಲಿಯ ಕೆಂಪುಕೋಟೆ ಬಳಿ i20 car ಸ್ಫೋಟ ಪ್ರಕರಣ. ಸ್ಫೋಟದ ತನಿಖೆ ವೇಳೆ ಶಾಕಿಂಗ್ ವಿಚಾರ ಬಯಲಾಗಿದೆ. ಸ್ಫೋಟಕಕ್ಕೆ ಜಮ್ಮು, ಫರೀದಾಬಾದ್, ದೆಹಲಿ ನಂಟಿದೆ. ನೋಡಿ, ಹರಿಯಾಣದ ಫರೀದಾಬಾದ್ನಲ್ಲಿ ದೊಡ್ಡ ಪ್ರಮಾಣದ ದಾಳಿಯಾಗಿತ್ತು. ಸುಮಾರು 3000 ಕೆಜಿಯಷ್ಟು ಸ್ಫೋಟಕಗಳನ್ನು ವಶಪಡಿಸಿಕೊಂಡಿದ್ರು ಕಾಶ್ಮೀರ ಪೊಲೀಸರು. ಎರಡು ಮನೆಗಳ ಉಗ್ರರ ಮನೆ ಮೇಲೆ ದಾಳಿಯಾಗಿತ್ತು. ವೈಟ್ ಕಾಲರ್ ಉಗ್ರರ ಕೈವಾಡ ಇರುವ ಬಗ್ಗೆ ಅನುಮಾನಗಳಿದಾವೆ. ಮಾಸ್ಕ್ ಧರಿಸಿ ಕಾರು ಚಲಾಯಿಸ್ತಾ ಇದ್ದ ಈ ಉಮರ್, ಆತನು ಕೂಡ ಡಾಕ್ಟರ್ ವೃತ್ತಿಯಲ್ಲಿ. ಮುಖ ಚೆಹರೆ ಪತ್ತೆ ಹಚ್ಚದಂತಹ ಮಾಸ್ಕ್ ಅನ್ನ ಆತ ಹಾಕೊಂಡಿದ್ದ. ಕಾರು ಸಾಗಿದ್ದ ಮಾರ್ಗದ ಎಲ್ಲಾ ಸಿಸಿಟಿವಿಯನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. i20 car ಸಾಗಿದ್ದ ಮಾರ್ಗದಲ್ಲಿ ಪೊಲೀಸ್ ಶೋಧ ನಡೆಸಿದ್ದಾರೆ. ಕಾರಿನ ಜಾಡು ಬೆನ್ನತ್ತಿದ್ದಾರೆ ಎನ್ಎಸ್ಜಿ ಹಾಗೆ ದೆಹಲಿ ಪೊಲೀಸರು. ಸದ್ಯ ಅಲ್ ಫಲಾ ಕಾಲೇಜಿಗೆ ಭೇಟಿ ನೀಡಿದೆ ತನಿಖಾ ತಂಡ. ಯಾಕಂದ್ರೆ ಆ ಒಂದು ಕಾಲೇಜಿನಲ್ಲಿ ಅಥವಾ ಅಲ್ಲಿ ಒಂದು ವಿವಿ ಇದೆ, ಅಲ್ಲೇನೆ ಇವರು ವೈದ್ಯರಾಗಿದ್ದರು, ಲೆಕ್ಚರ್ ಕೂಡ ಆಗಿದ್ರು. ಒಂದೊಂದೇ ಕೆಲವು ಭಯಾನಕವಾದಂಥ ಸಂಗತಿಗಳು ಬಯಲಾಗ್ತಾ ಇದ್ದಾವೆ. ನೋಡಿ, ಇದೇ i20 car ಯಾವ್ಯಾವ ಟೋಲಲ್ಲಿ ಪಾಸ್ ಆಗಿದೆ. ಅದರಲ್ಲೂ ಕಾಶ್ಮೀರ ನೋಡಿ, ಪುಲ್ವಾಮಾದಿಂದಲೂ ಕೂಡ ಇದಕ್ಕೆ ಲಿಂಕ್ ಇದೆ. ಪುಲ್ವಾಮಾ ಮೂಲದ ಒಬ್ಬ ವ್ಯಕ್ತಿ ಈ ಕಾರನ್ನು ಖರೀದಿ ಮಾಡಿದ್ದ ಹರಿಯಾಣ ಮೂಲದ ವ್ಯಕ್ತಿಯಿಂದ. ಅಲ್ಲಿ ಹರಿಯಾಣ ಮೂಲದ ವ್ಯಕ್ತಿಯಿಂದ ಪುಲ್ವಾಮಾ ಖರೀದಿ ಮಾಡಿಕೊಂಡು ಮತ್ತೆ ಅವನು ಬೇರೆಯವ್ರಿಗೆ ಮಾರಾಟ ಮಾಡಿದ್ದ, ಮತ್ತವನು ಇನ್ನೊಬ್ಬನಿಗೆ ಮಾರಾಟ ಮಾಡಿದ್ದ ಮುನೀರು. ಹಾಗಾಗಿನೇ ಈಗ ಅದರ ಜಾಡು ಹಿಡಿದು ಹೊಡೆದಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಈ ಕಾರು ಓಡಾಡಿರುವಂತಹ ದೃಶ್ಯಗಳು, ಟೋಲ್ಗಳಲ್ಲಿ ಆತ ದುಡ್ಡು ಕೊಡ್ತಾ ಇರೋದು, ನಂಬರ್ ಪ್ಲೇಟು, ಮುಖಕ್ಕೆ ಮಾಸ್ಕ್ ಹಾಕೊಂಡಿರೋದು ಎಲ್ಲವೂ ಕೂಡ ಗೊತ್ತಾಗಿದೆ. ಇದೇ i20 ಕಾರ್ನಲ್ಲಿ ಭಾರೀ ಪ್ರಮಾಣದ ಸ್ಫೋಟಕಗಳನ್ನು ಇರಿಸಿಕೊಂಡು ಬಂದಿದ್ರು ಅನ್ನುವಂಥ ಅಂಶ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಇನ್ನು ಕೆಲವು CCTV ದೃಶ್ಯಗಳು ಕೂಡ ಲಭ್ಯ ಆಗಿದೆ. ದಟ್ಟವಾದ ಹೊಗೆ ಆವರಿಸಿರೋದು, ಸ್ಫೋಟ ಆಗೋದು, ಜನ ಕಕ್ಕಾಬಿಕ್ಕಿಯಾಗಿ ಓಡಾಡೋದು, ಜೊತೆಗೆ ಭೂಮಿ ನಡುಗಿದ ಅನುಭವ ಆ ಭಾಗದಲ್ಲಿ ಆಗಿರೋದು, ಕಟ್ಟಡಗಳು ನಡುಗಿರೋದು. ಅದು ಹರಿಯಾಣದ ಪಾಸಿಂಗ್ ಆಗಿತ್ತು i20 car. ಹರಿಯಾಣದ ಫರೀದಾಬಾದ್ನಲ್ಲೇ ದಾಳಿ ಮಾಡ್ತಾರೆ ಪೊಲೀಸರು. ಸುಮಾರು ಇಲ್ಲಿವರೆಗೂ 11 ಜನ ಶಂಕಿತ ಉಗ್ರರನ್ನ ಬಂಧನ ಮಾಡಿದ್ದಾರೆ. ಅದರಲ್ಲಿ 5ರಿಂದ 6 ಜನ ವೃತ್ತಿಯಲ್ಲಿ ವೈದ್ಯರಿದ್ದಾರೆ. ವೈಟ್ ಕಾಲರ್ ಟೆರರಿಸ್ಟ್ ಅಂದರೆ ವೃತ್ತಿಪರರು ಅಂತ ಹೇಳ್ತೀವಿ, ವಿದ್ಯಾರ್ಥಿಗಳು ಅಂತ ಕರಿತೀವಿ. ಆರ್ಥಿಕ ಅಂದರೆ ಹಣ ಗಳಿಸ್ಲಿಕ್ಕೋಸ್ಕರ ಈ ಮಾರ್ಗವನ್ನು ಕಂಡುಕೊಳ್ಳುವುದು, ಗೊತ್ತಿಲ್ಲದ ಹಾಗೆ ಉಗ್ರರ ಜೊತೆ ಕೈ ಜೋಡಿಸಿ ವಿಧ್ವಂಸಕ ಕೃತ್ಯವನ್ನು ನಡೆಸುವಂಥವ್ರು ವೈಟ್ ಕಾಲರ್ ಟೆರರಿಸ್ಟ್ ಅಂತ ಹೇಳ್ತೀವಿ.
ಭಾರತದಲ್ಲಿ ಆಕ್ಟಿವ್ ಆದ್ರ ಮಹಿಳಾ ಉಗ್ರರು. ಕೆಂಪು ಕೋಟೆ ಬಳಿ ಬ್ಲಾಸ್ಟ್ ಕೇಸ್ನಲ್ಲಿ ಮಹಿಳಾ ಭಯೋತ್ಪಾದಕಿಯನ್ನು ಅರೆಸ್ಟ್ ಮಾಡಲಾಗಿದೆ. ನಿಜಕ್ಕೂ ದೇಶಕ್ಕೆ ಆತಂಕ ಇದು. ಡಾಕ್ಟರ್ ಶಾಹೀನ್ ಶಾಹಿದ್ ಬಂಧಿಸಿದ್ದಾರೆ ಜಮ್ಮು ಕಾಶ್ಮೀರ ಪೊಲೀಸರು. ದೆಹಲಿ ಸ್ಫೋಟದ ಗ್ಯಾಂಗ್ನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾಳೆ ಈ ಭಯೋತ್ಪಾದಕಿ. ಕಾಶ್ಮೀರದ ಶೋಪಿಯಾನಲ್ಲಿ ನಿನ್ನೆ ರಾತ್ರಿ ಡಾಕ್ಟರ್ ಶಾಹೀನ್ ಅನ್ನ ಬಂಧನ ಮಾಡಿದ್ದಾರೆ. ಉತ್ತರ ಪ್ರದೇಶದ ಲಖನೌ ಮೂಲದ ವೈದ್ಯ ಇವಳು. ಫರೀದಾಬಾದ್ನ ಆಲ್ ಫಲಾ ವಿವಿಯಲ್ಲಿ ವೈದ್ಯೆಯಾಗಿದ್ದಾಳಂತೆ. ಇನ್ನು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಸ್ಫೋಟಕಗಳು ಪತ್ತೆಯಾಗಿದ್ದಾವೆ. ನೋಡಿ, ಈಕೆನೆ ಡಾಕ್ಟರ್ ಶಾಹಿದ್ ಅಂತ ಹೇಳಿ. ಅಂದರೆ ಇಲ್ಲಿ ಪಾಕಿಸ್ತಾನದ ಮಸೂದ್ ಅಜರ್ ಏನಿದ್ದಾನೆ, ಆತನ ತಂಗಿ ಒಂದು ಬ್ರಿಗೇಡ್ ಮಾಡಿದ್ದಾಳೆ, ಮಹಿಳಾ ಬ್ರಿಗೇಡ್ ಟೆರರಿಸ್ಟ್ಗಳದ್ದು. ಅದರೆಲ್ಲ ಹೆಣ್ಮಕ್ಳಿರೋದು. ಆಕೆ ಇವಳು ಕಾಂಟ್ಯಾಕ್ಟ್ ಮಾಡಿ ಇವಳಿಗೆ ಎಲ್ಲ ಕೊಟ್ಟಿದ್ದಾಳೆ. ಅಂದರೆ ಭಾರತದಲ್ಲಿ ನೀನು ಯಾರ್ಯಾರು ಬರ್ತಾರೋ ನಿಮ್ಮ ಸಂಗಡಿಗರನ್ನ ಹಾಕ್ಕೊಂಡು ಒಂದು ಟೀಮ್ ಮಾಡ್ಕೋ ಅಂತೇಳಿ ಅದಕ್ಕೆ ಹೆಸರು ಬೇಡ ಇಟ್ಟಿದ್ದಾರೆ. ಹಾಗಾಗಿನೇ ದಕ್ಷಿಣ ಭಾರತವೂ ಸೇರಿದಂತೆ ದೆಹಲಿ, ಉತ್ತರ ಪ್ರದೇಶದಲ್ಲಿ ಭಾರೀ ಪ್ರಮಾಣದ ಸ್ಫೋಟವನ್ನು ಮಾಡಬೇಕು, ಸಾವು ನೋವು ಅಲ್ಲಿ ಆಗಬೇಕು ಅಂತ ಹೇಳಿ ಸ್ಕೆಚ್ ಹಾಕಿದ್ರು. ಆಕೆ ಕಾರ್ನಲ್ಲೂ ಕೂಡ ಸ್ಫೋಟಕ ಪತ್ತೆಯಾಗಿದೆ ಮತ್ತು AK-47 rifle, ಸಾಕಷ್ಟು ಪ್ರಮಾಣದ ವಸ್ತುಗಳನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಜೈಷ್ ಎ ಮೊಹಮ್ಮದ್ನ ಮಹಿಳಾ ಘಟಕದ ನೇತೃತ್ವವನ್ನು ಈ ಶಾಹೀನ್ ವಹಿಸಿಕೊಂಡಿದ್ಲು. ಎಲ್ಲವೂ ಕೂಡ ಆನ್ಲೈನ್ನಲ್ಲೇ ಇವರಿಗೆ ಟ್ರೈನಿಂಗ್ ನಡೀತಾ ಇತ್ತು. ಒಂದು ಗ್ರೂಪನ್ನು ಮಾಡಿಕೊಂಡಿದ್ರು, ಜಮಾತುಲ್ ಅಂತ ಹೇಳಿ. ಅದರಲ್ಲಿ ಏನೇನೋ ಲೊಕೇಶನ್ ಹಾಕಿ ಶೇರ್ ಮಾಡೋದಾಗಿರ್ಬೋದು, ಜೊತೆಗೆ ಇವರ ಫಂಡಿಂಗ್ ಕೆಲವೊಂದಿಷ್ಟು ಡೀಟೇಲ್ಸ್ ಆಗಿರ್ಬೋದು, ಶಸ್ತ್ರಾಸ್ತ್ರಗಳ ಸಾಗಾಟದ ಬಗ್ಗೆ ಆಗಿರ್ಬೋದು, ಯಾವ ಪ್ಲೇಸಲ್ಲಿ ಯಾವಾಗ ಬ್ಲಾಸ್ಟ್ ಮಾಡಬೇಕು, ಯಾರು ಇಲ್ಲಿ ಹೆಲ್ಪ್ ಮಾಡೋಕ್ಕೆ ಬರ್ತಾರೆ, ಇದೆಲ್ಲದರ ಬಗ್ಗೆ ಅಲ್ಲಿ ಚರ್ಚೆ ಆಗ್ತಾ ಇತ್ತು.